Hassan ನಗರದ ಡಿಸಿ ಕಚೇರಿ ಆವರಣದಲ್ಲಿ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ, ಭಾರತ ಸರ್ಕಾರ ಹಾಗೂ ಪ್ರಾಂತೀಯ ನಿರ್ದೇಶನಾಲಯ ಬೆಂಗಳೂರು ಇವರ ಆಶ್ರಯದಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಹಿಮ್ಸ್ ಸಂಸ್ಥೆಯ ರಾಷ್ಟ್ರೀಯ ಸೇವಾ ಯೋಜನೆ ವತಿಯಿಂದ ನಡೆಯುತ್ತಿರುವ ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರದ ಅಂಗವಾಗಿ ಬುಧವಾರ ರಾಷ್ಟ್ರೀಯ ಏಕತಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಬಾಲ್ಯ ವಿವಾಹ ಮತ್ತು ಬಾಲ ಗರ್ಭಿತ ಕುರಿತ ಜಾಗೃತಿ ಕಿರುನಾಟಕಕ್ಕೆ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಚಾಲನೆ ನೀಡಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಭಾರತವು ವೈವಿಧ್ಯತೆಯಲ್ಲೂ ಏಕತೆಯನ್ನ ಹೊಂದಿರುವ ದೇಶವಾಗಿದ್ದು, ಈ ಭಾವನೆಯನ್ನ ಯುವಜನರ ಮೂಲಕ ಸಮಾಜಕ್ಕೆ ತಲುಪಿಸುವ ಉದ್ದೇಶದಿಂದ ಈ ಶಿಬಿರವನ್ನ ಆಯೋಜಿಸಲಾಗಿದೆ ಎಂದರು.
ಇದೆ ಸಾವಿತ್ರಿ,
ರೀ, ಏನ್ರಿ ಆಯ್ತು?
ಸಾರಿ ಸಾವಿತ್ರಿ, ದಿನ ಕುಡ್ದು ಕುಡ್ದು ನಿಮಗೆ ತುಂಬ ಕಾಟ ಕೊಟ್ಟಿದ್ನಿ. ನನ್ ಮೇ ಬಿ ಸಾಯ್ತಾ ಅನಿಸ್ತಾ ಇದೆ. ನಮ್ಮ ಮಗಳು ಎಲ್ಲಿ ಹೋಗ್ತಾರೆ? ಮಗಳೇ, ಮಗಳೇ, ಬರ್ರಿ ಮಗಳೇ.
ಏನ್ರಿ ಆಯ್ತು ರೀ?
ಮಗಳೇ, ಚಲೋ ನೋಡು, ಚಲೋ ಇದೆ, ಚಲೋ ಓದ್ಕೊಳ್ತಾ ಇರಿ ನೀವು. ಚೊ ಸಾವಿತ್ರಿ, ಅವ್ರು ಚಲೋ ಓದಿಸು. ಸಾವಿತ್ರಿ, ಸಾಯ್ತಾ ಇರಿ.
ರೀ, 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 ಎದ್ದೇಳ್ರಿ ರೀ. ಯಾರಾದ್ರೂ ಬನ್ನಿ ರೀ. ದೃಶ್ಯ ಎರಡು. ಬನ್ನಿ ಅಣ್ಣ.
ನಿಮ್ಮ ಮಕ್ಕಳೆಲ್ಲ ಹೇಗಿದ್ದಾರೆ?
ಅವರೆಲ್ಲ ಚೆನ್ನಾಗಿದ್ದಾರಣ್ಣ.
ಈಗ ನಿಮ್ಮ ಪರಿಸ್ಥಿತಿ ಸರಿ ಇಲ್ಲ. ನಿಮ್ಮ ಮಕ್ಕಳಿಗೆ ಓದ್ಸಕ್ಕೆ ಗೀರ್ಸಕ್ಕೆಲ್ಲ ಹೋಗ್ಬೇಡ. ನನ್ನ ಮಗ ಇದ್ದಾನೆ, ಅವನಿಗೆ ಕೊಟ್ಟು ಮದುವೆ ಮಾಡು, ಚೆನ್ನಾಗಿ ನೋಡ್ಕೊತಾನೆ. ನಮಗೂ ಒಳ್ಳೆ ಆಸ್ತಿ ಎಲ್ಲ ಇದೆ, ನೋಡ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾನೆ. ಓದ್ಸೋದು ಗೀರ್ಸೋದು ಅದೆಲ್ಲ ಮಾಡಕ್ಕೆ ಹೋಗ್ಬೇಡ. ಹೆಂಗೆ ಮಾಡ್ತೀಯಾ?
ಅಣ್ಣ,
ಒಬ್ಬಳೇ ಕೇಸು, ನಿನ್ನ ಸಿಚುವೇಶನ್ ಹಂಗೆ ಐತೆ ಈಗ.
ಅಣ್ಣ, ನಿಮ್ಮ.
Ministry of Youth Affairs and Sports, Government of India ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಜೊತೆಗೂಡಿ ಇವತ್ತು ಆ, ಆ, ನಮ್ಮ Hassan ಹಿಮ್ಸ್ ಕಾಲೇಜಿನಲ್ಲಿ, Hassan Institute of Medical Science ಕಾಲೇಜಿನಲ್ಲಿ National Integration Camp twenty twenty six ಅನ್ನು ಆಯೋಜಿಸಲಾಗಿದೆ. ಈ ಕ್ಯಾಂಪಿನ ಮುಖ್ಯ ಉದ್ದೇಶ, ನಮ್ಮ ದೇಶ ಗೊತ್ತಿರೋ ಹಾಗೆ ತುಂಬ ವೈವಿಧ್ಯಮಯ ದೇಶ. ನಾವು we are seeing unity in diversity, ಅಂದರೆ ವೈವಿಧ್ಯತೆಯಲ್ಲೂ ಸಹ ಒಂದು ಒಂದೇ ಥರನಾದ ಒಂದು ಭಾವನೆಯನ್ನು ಹೊಂದಿರತಕ್ಕಂತಹ ದೇಶ. ಹಾಗಾಗಿ ಈ ಸ್ಪಿರಿಟನ್ನು, ಈ ಅನುಭೂತಿಯನ್ನು ಮತ್ತು ಈ ಸಂದೇಶವನ್ನು ನಾವು ಜಗತ್ತಿಗೆ ನೀಡಲಿಕ್ಕೆ ಹೊರಡ್ತಾ ಇದ್ದೇವೆ. ಇವತ್ತು ಈ ಕ್ಯಾಂಪಿನಲ್ಲಿ ಅನೇಕ ರಾಜ್ಯಗಳಿಂದ ಬಂದಿರತಕ್ಕಂತಹ ಯುವ ಜನತೆ ಅವರ ಯೂನಿವರ್ಸಿಟಿಗಳಿಂದ ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಸುಮಾರು ಇನ್ನೂರು ಜನ. ನಮಗೆ ಇದು ಹಿಮ್ಸ್ ಸಂಸ್ಥೆಗೆ ಇದು ಒಂದು ಸಿಕ್ಕಿರ್ತಕ್ಕಂತಹ ಅವಕಾಶ ಇಂತಹ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ. This is a national integration ಕ್ಯಾಂಪನ್ನು ನಾವು ನಡೆಸ್ತಾ ಇದ್ದೇವೆ ನಮ್ಮ ಜಿಲ್ಲೆಯಲ್ಲಿ. ಇದು ಒಂದು ನಮ್ಮ ಜಿಲ್ಲೆಗೆ ಹೆಮ್ಮೆಯ ತರುವಂತಹ ವಿಷಯ. ಅವರ ಕಾರ್ಯಕ್ರಮದಲ್ಲಿ ಐ ಒಂದು ವಾರದ ಕಾರ್ಯಕ್ರಮ ಇದೆ, ದಿನಾಂಕ ಐದರಿಂದ ಹನ್ನೊಂದನೇ ತಾರೀಕುವರೆಗೂ ಜನವರಿಯಲ್ಲಿ. ನಾವು ಅವರಿಗೆ ಕೇಳ್ಕೊಂಡ್ವಿ, ಆ ಯುವ ಜನತೆಗೆ, ನಮ್ಮ ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳಿದೆ, ಅದರಲ್ಲೂ ಸಾಮಾಜಿಕ ಪಿಡುಗಳ ಪಿಡುಗಾದ ಬಾಲ್ಯ ವಿವಾಹ ಮತ್ತು ಟೀನೇಜ್ ಪ್ರೆಗ್ನೆನ್ಸಿ, ಬಾಲ ಗರ್ಭಿಣಿ, ಪೋಕ್ಸೋ ಕೇಸ್ಗಳ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕು, ಇವುಗಳನ್ನ ತಡೆಗಟ್ಟಬೇಕು. ಅದು ನಡೆದಾಗ ಕಾನೂನು ಹೋರಾಟ ಬೇರೆ ವಿಷಯ, ಆದರೆ ಇಂತಹ ಘಟನೆಗಳು, ಇಂತಹ ಹಿಂಸೆಗಳು ಆಗದೇ ಇರೋ ರೀತಿಯಲ್ಲಿ ತಡೆಗಟ್ಟಬೇಕು ಅಂದರೆ ಎಲ್ಲರ ಪಾತ್ರ ಮುಖ್ಯ ಇರ್ತದೆ. ನನಗೆ ತುಂಬ ಖುಷಿ, ನಮ್ಮ ಕ್ಯಾಂಪ್ ಮಕ್ಕಳು ಎಲ್ಲ ಹೊರ ರಾಜ್ಯದಿಂದ ಬಂದಿದ್ದಾರೆ. ಇವರು ಒಂದು ಸ್ಕಿಟ್ಟನ್ನು, ನಮ್ಮ ಸ್ಟ್ರೀಟ್ ಪ್ಲೇ ಅಂದರೆ ಬೀದಿ ನಾಟಕಗಳು ಹಾಡುವುದರ ಮುಖಾಂತರ ಒಂದು ಮೆಸೇಜನ್ನು ಸಮಾಜಕ್ಕೆ ಇವತ್ತು ಕೊಡಲಿಕ್ಕೆ ಹೊರಟಿದ್ದಾರೆ. ಆ ಎಲ್ಲ ಟೀಮ್ಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತೇನೆ. ಈ ಮೆಸೇಜ್ ಪ್ರತಿಯೊಬ್ಬರಿಗೂ ಮುಟ್ಟಬೇಕು. ನಮ್ಮ ಜಿಲ್ಲೆ ಬಾಲ್ಯ ಮುಕ್ತ, ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯಾಗಿ ಘೋಷಣೆ ಆಗಬೇಕು ಅಂತ ನಾನು ಬಯಸ್ತೇನೆ. ಧನ್ಯವಾದಗಳು.
ನಮ್ಮ ಎನ್ ಎಸ್ ಎಸ್ ಅಂದರೆ ನಮ್ಮ ಕಾಲೇಜಿನ ಕ್ಯಾಂಪಸ್ನಲ್ಲಿ ಇನ್ನೂರು ಜನ ಹೊರದೇಶದಿಂದ, ಸುಮಾರು ಹತ್ತು ಹತ್ತು ದೇಶ ಹತ್ತು ರಾಜ್ಯಗಳಿಂದ ಹಾಗೂ ನಮ್ಮ ಕರ್ನಾಟಕದಲ್ಲಿ ಐದು ಯೂನಿವರ್ಸಿಟಿಗಳಿಂದ ಇನ್ನೂರು ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ. ಇದು ಐದನೇ ತಾರೀಕಿನಿಂದ ಹಾಗೂ ಹನ್ನೊಂದನೇ ತಾರೀಕುವರೆಗೆ ಈ ಶಿಬಿರ ನಡೆಯುತ್ತಾ ಇದೆ. ಐದನೇ ತಾರೀಕು ನಮ್ಮ ಪ್ರೀತಿಯ ಲತಾ ಕುಮಾರಿ ಮೇಡಮ್ ಅವರು ಬಂದು ಉದ್ಘಾಟನೆ ಮಾಡಿದ್ರು. ಸೊ ಆ ದಿನ ನಾವು ನಮ್ಮ ಸ್ಕಿಟ್ ಪ್ರದರ್ಶನದ ಬಗ್ಗೆ ಪರ್ಮಿಷನ್ ಕೇಳಿದಾಗ ಮೇಡಮ್ ಇಚ್ಛೆಯ ಮೇರೆಗೆ ಚೈಲ್ಡ್ ಮ್ಯಾರೇಜ್ ಬಗ್ಗೆ ಈ ದಿನ ಅವರ ಆವರಣದಲ್ಲಿ ಒಂದು ಸ್ಕಿಟ್ನ ನಾವು ಪ್ರದರ್ಶ ಪ್ರದರ್ಶನ ಪಡಿಸ್ ಪಡಿಸುತ್ತಿದ್ದೇವೆ. ನಾವು ಏಳು ವಿಂಗಡ ವಿಂಗಡ ಏಳು ನಾವು ವಿಂಗಡ ಇದನ್ನು ಮಾಡಿದ್ದೇವೆ. ಅದರ ಬಗ್ಗೆ ಒಂದು ದೊಡ್ಡ ಇದು ನಡೀತಾ ಇದೆ. ಸೊ ಅದರ ಜಾಗೃತ ಜಾಗರೂಕತೆಯನ್ನು ನಿಮಗೆ ಎಲ್ಲರಿಗೂ ತಿಳಿಸಬೇಕಾಗಿ ನಮ್ಮ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಎನ್ ಎಸ್ ಎಸ್ ಪರವಾಗಿ ಸ್ವಾಗತ ಕೋರುತ್ತೇನೆ ಹಾಗೂ ನಮ್ಮ ಲತಾ ಕುಮಾರಿ ಮೇಡಮ್ ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ.
ಸೊ ಇದನ್ನು ಎಲ್ಲರೂ ಆನ ವೀಕ್ಷಿಸಿ ನಿಮ್ಮ ನಿಮಗೆ ಒಂದು ಒಂದು ಒಳ್ಳೆಯ ಮೆಸೇಜನ್ನು ಕೊಡುತ್ತಿದ್ದೇವೆ. ಇದನ್ನು ಎಲ್ಲರಿಗೂ.